ಇದು ಕೇವಲ ತರಬೇತಿ ಕಾರ್ಯಾಗಾರ ಆದರೆ ನಾವು ಹೆಚ್ಚು ಮಾತನಾಡುವಂಥ ಅವಕಾಶ, ಅವಶ್ಯಕತೆ ಇರ್ತಿರಲಿಲ್ಲ. ಇದು ತರಬೇತಿ ಕಾರ್ಯಾಗಾರನೂ ಹೌದು, ನಿಮ್ಮ ರಾಜ್ಯ ಮಟ್ಟದ ಹದಿನೇಳನೇ ಸಮ್ಮೇಳನ ಹೌದು. ಈ ರೀತಿಯಾಗಿರ್ತಕ್ಕಂಥ ಸಮ್ಮೇಳನಗಳಲ್ಲಿ, ಸಮಾವೇಶಗಳಲ್ಲಿ ಮಹತ್ವದ ವಿಚಾರಗಳನ್ನು ನಾವು ಚರ್ಚಿಸಬೇಕಾದದ್ದು ಹಾಗೂ ಅವುಗಳನ್ನು ಸಮಾಜದ ಗಮನಕ್ಕೆ, ಸರ್ಕಾರದ ಗಮನಕ್ಕೆ ತರಬೇಕಾದದ್ದು ಈ ರೀತಿಯ ಬುದ್ಧಿವಂತರೆಲ್ಲರೂ ಸೇರಿದಂಥ ವೇದಿಕೆಯೊಳಗೆ, ಸಮಾವೇಶದೊಳಗೆ, ಸಮ್ಮೇಳನದೊಳಗೆ ಜನ ಅಪೇಕ್ಷೆ ಮಾಡ್ತಿರ್ತಾರೆ. ಜನ ಅಪೇಕ್ಷೆ ಮಾಡದೇ ಇದ್ರೂ ಸಹಿತ ಆ ವಿಚಾರಗಳನ್ನು ಎತ್ತಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯಗಳು ಆಗ್ತವೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಆ್ಯಂಗಲ್ನೊಳಗೂ ಇವತ್ತು ದಾಳಿ ಎಲ್ಲರ ಹಾಕಿದ್ರೆ ನಮ್ಮ ಅಭಿಯೋಜಕರ ಮೇಲೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ ಮೇಲೆ, ಎಲ್ಲರ ನಿಮ್ಮ ವಿಶ್ವಾಸಾರ್ಹತೆಗೆ, ನಿಮ್ಮ ಕ್ರೆಡಿಬಿಲಿಟಿಗೆ ದಾಳಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ನಿಂದ ಆಕೈತಿ. ಫಾಲ್ಟಿ ಇನ್ವೆಸ್ಟಿಗೇಷನ್ಸ್, ಇನ್ಅಪ್ರಾಪ್ರಿಯೇಟ್ ಇನ್ವೆಸ್ಟಿಗೇಷನ್ಸ್ ನಿಮ್ಮ ವಿಶ್ವಾಸಾರ್ಹತೆಯನ್ನು ಕಡಿಮೆ ಮಾಡ್ತಾವು. ಅಷ್ಟೇ ಅಲ್ಲ, ನೀವು ಒಂದು ಹೆಜ್ಜೆ ಮುಂದೆ ಹೋಗಿ ನೋಡಿದರೆ ಅಂದ್ರೆ ಹಲವಾರು ರಾಜಕೀಯ ಕ್ರಮಗಳು ಪ್ರಾಸಿಕ್ಯೂಷನ್ದಲ್ಲಿ ತೊಡಗಿದವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಅವಿಶ್ವಾಸದ ಆ ಒಂದು ಆ್ಯಂಬಿಟ್ನೊಳಗೆ ಓದ್ ನಿಲ್ಲಿಸ್ಬಿಡ್ತಾರೆ. ರಾಜಕೀಯ ಕ್ರಮಗಳು, ರಾಜಕೀಯ ಹೆಜ್ಜೆಗಳು, ರಾಜಕೀಯ ನಿರ್ಣಯಗಳು. ನಾನು ಒಂದು ಮಾತು ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ.
ನಮ್ಮ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರ ಅಂಕಿಅಂಶ ತಗೋಬೋದು ನೀವು, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಅಂಶ ತಗೋಬೋದು, ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಅಂಶಗಳನ್ನು ನಾವು ನೋಡ್ಬೋದು.
ನಾನು ನಮ್ಮ ಅಪರ ಮುಖ್ಯ ಕಾರ್ಯದರ್ಶಿಗಳಿಗೆ ಹೇಳ್ತಾ ಇದ್ದೆ, ಏಳು ವರ್ಷದ ನಂತರ ಈ ಈ ಕಾರ್ಯಾಗಾರವನ್ನು ಏರ್ಪಾಟು ಮಾಡಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ ನನಗೆ ಅಂತ ಹೇಳ್ತಿದ್ದೆ. ಹಣಕಾಸಿನ ಮುಗ್ಗಟ್ಟಿದೆಯಾ ಅಂತ ಅಂದರು ಅವರು. ಇರಲಿಕ್ಕಿಲ್ಲ ಅಲ್ವಾ? ಯಾವುದ್ಯಾವುದೋ ಕಾರಣಕ್ಕಾಗಿ ಅನೇಕ ಕಾರಣಗಳಿಂದ ಬಹುಶಃ ತಡ ಆಗಿದೆ, ಇರಲಿ, ಅದು ತೊಂದರೆ ಇಲ್ಲ. ಆದರೆ ಬಹಳ ಮುಖ್ಯವಾದಂಥ ವಿಚಾರಗಳು, ಆಧುನಿಕತೆ ನಮ್ಮನ್ನು ನಾವು ಅದರ ಜೊತೆಯಲ್ಲಿ ಹೋಗುವಾಗ ಆಗುವ ಮಾಡುತ್ತೆ. ಇವತ್ತು ಹೊಸದಾಗಿ ಕಾನೂನುಗಳು ಬಂದಿದ್ದಾವೆ, ಹೊಸ ಆವಿಷ್ಕಾರಗಳು ಬಂದಿದ್ದಾವೆ. ಅದು ಸೈಬರ್ ಕ್ರೈಮ್ ಇರ್ಬೋದು, ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳನ್ನು ಮಾಡುವಂಥದ್ದು ಇರ್ಬೋದು, ಅಥವಾ ನಮ್ಮ B N S, B N S S, B S A ಇವೆಲ್ಲಗಳನ್ನು ನಾವು ಸರಿಯಾಗಿ ಅರ್ಥೈಸ್ಕೊಳ್ಳದೇ ಇದ್ದರೆ ಅಥವಾ ಅದನ್ನು ಉಪಯೋಗ ಮಾಡಿಕೊಳ್ಳದೇ ಇದ್ದರೆ ನಾವು ನ್ಯಾಯವನ್ನು ಒದಗಿಸೋದ್ರಲ್ಲಿ ವಿಫಲ ಆಗ್ತೀವಿ ಎನ್ನುವಂಥದ್ದು.
ಮೊದಲಿಗೆ ನಾನು ಈ ಒಂದು ರಾಜ್ಯ ಮಟ್ಟದ ಪಬ್ಲಿಕ್ ಪ್ರಾಸಿಕ್ಯೂಟರ್ಸ್ ಸಮ್ಮೇಳನ ಇದು. ಅಂದರೆ ಸಮ್ಮೇಳನ ಅಂದರೆ ಒಂದು ಸಮ್ಮಿಲನ ಇದ್ದ ಹಾಗೆ. ನಾನು ನಿಮ್ಮನ್ನು ಪ್ರಾಸಿಕ್ಯೂಟರ್ಸ್ ಅಂತೇಳಿ ಕರೆಯಲ್ಲ, ನನ್ನದೇ ಆದ ಒಂದು ಡೆಫಿನಿಷನನ್ನು ನಾನು ಹೇಳ್ತೇನೆ. ಅದೇನು ಅಂತಂದರೆ, ನೀವೆಲ್ಲ ನ್ಯಾಯ ರಕ್ಷಕರು ಅಂಥೇಳಿ ನಾನು ಡಿಫೈನ್ ಮಾಡ್ತೀನಿ ನಿಮ್ಮನ್ನು.
ಹಾಗಾಗಿ ನೀವೆಲ್ಲ ಈ ಒಂದು ಸಮ್ಮೇಳನದಲ್ಲಿ ಭಾಗಿಯಾಗಿದ್ದೀರಲ್ಲ, ಈ ಒಂದು ರಾಜ್ಯ ಮಟ್ಟದ ಸಮ್ಮೇಳನಕ್ಕೆ ಭಾಗಿಯಾದ ಎಲ್ಲರಿಗೂ ಕೂಡ ಎಲ್ಲ ನ್ಯಾಯ ರಕ್ಷಕರಿಗೆ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲಿಗೆ ಈ ಸಮ್ಮೇಳನದ ಬಗ್ಗೆ ಕುರಿತು ಮಾತನಾಡುವ ಬದಲು ನಾನು ಒಂದು ಮಾತನ್ನು ಈ ಸಂದರ್ಭದಲ್ಲಿ ನೆನಪಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತಂದರೆ ನಾವೆಲ್ಲ ಈ ದೇಶದ ಪ್ರಜೆಗಳು, ನಮಗೆ ನಮ್ಮದೇ ಆದ ಒಂದು ಕರ್ತವ್ಯ ಇದೆ. ನಾವು ಯಾವ ವೃತ್ತಿಯಲ್ಲಿ ಯಾವ ಕೆಲಸದಲ್ಲಿ ಮಗ್ನರಾಗಿದ್ದೇವೆ ಅಂತಕ್ಕಂಥದ್ದು ಬಹಳ ಮುಖ್ಯ ಅಲ್ಲ. ಆದರೆ ನಾವು ಈ ದೇಶದ ಪ್ರಜೆಗಳಾಗಿ ನಾವು ನಮ್ಮ ಕರ್ತವ್ಯ ಏನಿದೆ ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ಅದಕ್ಕೆ ನಾನು ಮೊದಲಿಗೆ ಈ ದೇಶದ ಇತಿಹಾಸವನ್ನು ನೆನಪಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅಂದರೆ ನಮಗೀಗ ಸ್ವಾತಂತ್ರ್ಯ ಬಂದಿದೆ. ಸ್ವಾತಂತ್ರ್ಯ ಪಡೆದುಕೊಳ್ಳಬೇಕಾದರೆ ನಾವು ಎಷ್ಟು ಹೋರಾಟವನ್ನು ಮಾಡಿದ್ದೇವೆ, ನಮ್ಮ ಪೂರ್ವಿಕರು ಎಷ್ಟು ತ್ಯಾಗ ಬಲಿದಾನಗಳ ಮೂಲಕ ನಮಗೆ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನು ಹೇಳ್ತಾರೆ. ಅವ್ರೇನು ಹೇಳ್ತಾರೆ ಅಂತಂದರೆ, ಯಾವ ವ್ಯಕ್ತಿ ಈ ದೇಶದ ಪ್ರಜೆ ಈ ದೇಶದ ಅತಿ ಇತಿಹಾಸವನ್ನು ಅರಿಯೋದಿಲ್ವೋ ಅವನು ಇತಿಹಾಸವನ್ನು ಸೃಷ್ಟಿಸಲಾರ ಅನ್ನೋ ಮಾತನ್ನು ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಅಷ್ಟನ್ನು ಮಾತ್ರ ಹೇಳೋದಿಲ್ಲ, ಮತ್ತೊಂದು ಮಾತನ್ನು ಹೇಳ್ತಾರೆ. ನಮಗೀಗ ಸ್ವಾತಂತ್ರ್ಯ ಸಿಕ್ಕಿದೆ, ಈ ಸ್ವಾತಂತ್ರ್ಯ ಸಿಕ್ಕಿದ್ರೆ ಮಾತ್ರ ಸಾಲದು. ನೋಡಿ, ನಮ್ಮ ಸಂವಿಧಾನದಲ್ಲಿ ನಾವು ಹೇಳಿದ್ದೇವೆ, ಪ್ರತಿಯೊಬ್ಬ ವ್ಯಕ್ತಿಗೆ ಆರ್ಥಿಕ, ಧಾರ್ಮಿಕ, ರಾಜಕೀಯ ಎಲ್ಲ ರಂಗದಲ್ಲೂ ಅವನಿಗೆ ಆ ಒಂದು ನ್ಯಾಯ ದೊರಕಿಸಿದಾಗ ಮಾತ್ರ ನಾವು ಈ ಏನು ಸ್ವಾತಂತ್ರ್ಯ ನಮಗೆ ಬಂದಿದೆಯೋ ಆ ಸ್ವಾತಂತ್ರ್ಯಕ್ಕೆ ಗೌರವ ಸಿಗುತ್ತೆ ಅನ್ನೋ ಮಾತನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರೆ.
ನೀವೆಲ್ಲರೂ ಕೂಡ ನ್ಯಾಯ ರಕ್ಷಕರು ಅಂತಕ್ಕಂಥ ಮಾತುಗಳನ್ನು ಸಂದೇಶ್ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅದು ಸತ್ಯನೂ ಕೂಡ. ಸರ್ಕಾರ ಮತ್ತು ಶಾಸಕಾಂಗ ಮತ್ತು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇವೆಲ್ಲವೂ ಕೂಡ ಸಮನ್ವಯತೆಯಿಂದ ಕೆಲಸ ಮಾಡಿದಾಗ ಮಾತ್ರ ನಾವು ಸುಖಿ ರಾಜ್ಯವನ್ನು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ. ನಾವೆಲ್ಲರೂ ಕೂಡ ಇರ್ತಕ್ಕಂಥದ್ದು ರಾಜಕಾರಣಿಗಳಿರ್ಬೋದು, ಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ನ್ಯಾಯಾಧೀಶರುಗಳಿರ್ಬೋದು, ಶಾಸಕರು, ಕಾನೂನು ಮಾಡ್ತಕ್ಕಂಥವ್ರು, ಅವರೆಲ್ಲರೂ ಕೂಡ ಇರ್ತಕ್ಕಂಥದ್ದು ಸಮಾಜದಲ್ಲಿರ್ತಕ್ಕಂಥ ಜನರ ಹಿತವನ್ನು ಕಾಪಾಡಲಿಕ್ಕೋಸ್ಕರ. ಜನರ ಹಿತ ಕಾಪಾಡದೆ ನಮ್ಮೆಲ್ಲರ ಕೆಲಸ. ಅದರಲ್ಲೂ ಇತ್ತೀಚಿನ criminal procedure C R P C ಇತ್ತಲ್ಲ, ಅದರ ಬದಲಾಗಿ ಈಗ ಕಾನೂನನ್ನು ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಅದೇನಪ್ಪ ಅಂತಂದರೆ ನಾಗರಿಕ ಸಂರಕ್ಷ ಸಂಹಿತೆ ಅಂತ ಮಾಡಿದ್ದಾರೆ. ನಾಗರಿಕ ಸಂರಕ್ಷಾ ಸಂಹಿತೆ. ಸುರಕ್ಷ ಸಂರಕ್ಷಾ ಅಂದ್ರೆ ಅದೇ ಒಂದೇ ಅಲ್ವಾ? ಅದಕ್ಕೆ ಬೇರೆ ಅರ್ಥ ಇದೆಯಾ? ಸುರಕ್ಷಾ ಅಂದ್ರೂ ಒಂದೇ, ಸಂರಕ್ಷಾ ಅಂದ್ರೂ ಒಂದೇ, ಬೇರೆ ಅರ್ಥ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕಾಯ್ದೆನಲ್ಲಿ ಸೆಕ್ಷನ್ ಎಂಟು ಮತ್ತು ಒಂಬತ್ತು ಅದರ ಪ್ರಕಾರ ನಿಮ್ಮನ್ನು ವಿಂಗಡಿಸಿನೇ ವಿಂಗಡಣೆ ಮಾಡಿದ್ದಾರೆ. ಪ್ರಾಸಿಕ್ಯೂಟರ್ಸ್, ಅಡಿಷನಲ್ ಪ್ರಾಸಿಕ್ಯೂಟರ್ಸ್ ಮತ್ತು ಅಸಿಸ್ಟೆಂಟ್ ಪ್ರಾಸಿಕ್ಯೂಟರ್ಸ್ ಅಂತೇಳಿ ನಿಮ್ಮನ್ನು ವಿಂಗಡಣೆ ಮಾಡಿದ್ದಾರೆ. ನಿಮ್ಮ ಕರ್ತವ್ಯ ಏನು ಅನ್ನೋದನ್ನು ಕೂಡ ಸ್ಪಷ್ಟ ಸ್ಪಷ್ಟವಾಗಿ ಹೇಳಿದ್ದಾರೆ. To protect the rights of the accused person. ಕಾನೂನಲ್ಲಿ ಹೇಳಿರೋದು. ನೀವು ಕಾನೂನಲ್ಲೆಲ್ಲ ನಂಬಿಕೆ ಇಟ್ಕೊಂಡಿದ್ದೀರಲ್ಲ, ಆಕ್ಟ್ಗಳೆಲ್ಲ ನಂಬಿಕೆ ಇದೆಯಲ್ಲ ಹಾಗಂತೇಳಿ ಈಗಾಗಲೇ ಸಂದೇಶ್ ಅವರು ಹೇಳಿದ್ರು, ಒಬ್ಬ ಅಪರಾಧಿ ನಿರಪರಾಧಿ ಇದ್ದಾರಲ್ಲ, ಅವನಿಗೆ ಶಿಕ್ಷೆ ಆಗಬಾರ್ದು, ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು. ಬೇಕಾದರೆ ನೂರು ಜನ ಅಪರಾಧಿಗಳಿಗೆ ಬಚಾವಾಗ್ಬಿಡಬಹುದು ಅದು ಕ್ರಿಮಿನಲ್ ಜೂರಿಸ್ಪ್ರುಡೆನ್ಸ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಿಂದ you have to protect the interest of the accused also. ಸ್ವಲ್ಪ ಹೇಳೋ ತನಕ ಕೇಳಮ್ಮ. ಆಮೇಲೆ the interest of the accused persons, ಆಮೇಲೆ the welfare of the society.